ಹಾಯ್ ಗೆಳೆಯರೇ, ನೋಡಿ ಹೇಗಿದೆ ಅಂತ ಸೀತಾಫಲ. ಸಣ್ಣ ಕಾಯಿಗಳು, ದೊಡ್ಡ ಕಾಯಿಗಳು ಹೇಗಿದೆ ಅಂತ ನೋಡಿ ಹೇಗಿದೆ ಕಾಯಿ. ಸೀತಾಫಲ ಗಿಡ ಎರಡು ಇದ್ದಾವೆ ನಮ್ಮ ಮನೆಯಲ್ಲಿ.
ಮಾಡೋದ್ರ ಆಗಲ್ ಬರತ್ತ ಅಷ್ಟು.
ಅದ ಎದ್ರದ ಸಮಸ್ಯೆ ಇಲ್ಲತ್ತಗ ಅದು ನರ ತಲೆ ಬ್ಲಾಕ್ ಐತಲ್ಲ, ಮಾತು ಬರ್ತಿಲ್ಲ.
ಅವ್ರ ಮತ್ತೆ ತ್ರಾಸ ಅದಾವು.
ಕೈ ಕಾಲು ಏನಿಲ್ಲ, ಮಾತು ಬರ್ತಿಲ್ಲ. ಇಲ್ಲಿ ಒಂದು ಒಂದಿಷ್ಟು ಕೆಲಸ ಇದ್ದಾಗಲ ಆರು ಗುಳಿಗೆ ಇರ್ತಾವಂತ, ಇಪ್ಪತ್ನಾಲ್ಕು ಸಾವಿರ ಅಂತ. ಅಂತ ಆರು ಇವು ಹೋದವು ತಲೆ ಆರಾಮ ಅದ.
ಮಾಡ ಒಂದಿಷ್ಟು ಆದ್ರೂ ತ್ಯಾಗೋಯ್ತು ಕಟ್ಟಿ ಬತ್ತಲ್ ಕುಂತ್ಕೊಂಡು.
ಮಾಡೋದ್ ಮಾಡ್ತಂತ ಅವ್ರ ಮನೆ ಬೇಡ ಅಂತ.
ಹಾ, ಮತ್ತೆ ಬೇಡ ಅಂತ.
ಹಾಯ್ ಗೆಳೆಯರೇ, ನೋಡಿ ಇದು ಪ್ಯಾರ್ಲೆ ಗಿಡ.
ಮಾಡ್ತೀನಿ ಅವ್ರು ಬೇಡ.
ಬನ್ನಿ ಹೇಗಿದೆ ಅಂತ ಪ್ಯಾರ್ಲೆ ಗಿಡ ನೋಡೋಣ. ಇದು ಸಣ್ಣ ಕಾಯಿಗಳು.
ಹಾಯ್ ಗೆಳೆಯರೇ, ಇದು ಮಹೇಂದ್ರ ಟಕ್ರಿ, ನಮ್ಮ ಮನೆಯ ಮಹೇಂದ್ರ ಟಕ್ರಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ನೋಡೋಣ ಬನ್ನಿ. ಮಹೇಂದ್ರ ಟಕ್ರಿ ಹೇಗಿದೆ ಅಂತ ಬನ್ನಿ ಬನ್ನಿ ಬನ್ನಿ. ಮಹೇಂದ್ರ ಟಕ್ರಿಯ ನಮ್ಮ ಉತ್ತರ ಕರ್ನಾಟಕದ ಟಕ್ರಿಯ ಹೇಗಿದೆ ಅಂತ ನೋಡಿ. ಹರ್ಗಕ್ಕೆ ಹೋಗ್ಬೇಕೀಗ. ಮಹೇಂದ್ರ ಟಕ್ರಿ ಹರ್ಗಕ್ಕೆ ಹೋಗ್ಬೇಕು, ಬನ್ನಿ ಗೆಳೆಯರೇ ಹೋಗೋಣ. ಮಹೇಂದ್ರ ಟಕ್ರಿ ಯಾವ ಊರು ಅಂತ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲಿ ಮಹೇಂದ್ರ ಟಕ್ರಿಗೆ ಬೆಂಬಲ ನೀಡಿ. ನೋಡಿ, ಮಹೇಂದ್ರ ಬಿ ಎರಡುನೂರ ಎಪ್ಪತ್ತೈದು ಡಿ ಎಲ್ ಆಗಿದೆ ಮಹೇಂದ್ರ ಟಕ್ರಿ. ಜೈ ಬಸವಣ್ಣ. ಹೇಗಿದೆ ಅಂತ ಹೇಳಿ. ನಮ್ಮ ಟಕ್ರಿ, ಉತ್ತರ ಕರ್ನಾಟಕದ ಟಕ್ರಿಗೆ ಬೆಂಬಲ ನೀಡಿ. ಉತ್ತರ ಕರ್ನಾಟಕ ಟಕ್ರಿ. ಇದು ನಮ್ಮ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮಹೇಂದ್ರ ಹುಲಿಯ ನಮ್ಮ ಮನೆಯ ಗಾಡಿಗಳು ಅರ್ಧಕ್ಕೆ ನಿಂತಿದೆ ನೋಡಿ. ಮನೆ ಕಟ್ಸಕತ್ತಿದ್ದೀವಿ ನಾವು. ನಮ್ಮ ಓಣಿಯ ದಾರಿ. ಮಹೇಂದ್ರ ಎರಡುನೂರ ಎಪ್ಪತ್ತೈದು ಗಾಡಿ ಗಿಚ್ಚಿದೆ. ಹತ್ತು ವರ್ಷದ ಗಾಡಿ ಇದೆ. ಈಗ ಹನ್ನೊಂದನೇ ವರ್ಷದ ಮುಗಿಯಕ್ಕೆ ಬಂದಿದೆ. ಮಹೇಂದ್ರ ಹುಲಿ ಎರಡುನೂರ ಎಪ್ಪತ್ತೈದು ಡಿ ಎಲ್. ಬಸವಣ್ಣನ ಫೋಟೋ ಹಾಕಿ ನೋಡಿ ಹುಡ್ಡಿಗೆ. ಮಹೇಂದ್ರ ಹುಲಿ, ಜೈ ಮಹೇಂದ್ರ.
ಇವನ್ನ ಮೊನ್ನೆ ರಿಮೋಟ್ ಮಾಡಿಸ್ಕೊಂಡ್ ಬಂದಿದೆ ನೋಡಿ. ರಿಮೋಟ್ ಮೊನ್ನೆ ಮಾಡಿಸ್ಕೊಂಡ್ ಬಂದಿದ್ದು ಹತ್ತು ಸಾವಿರಕ್ಕೆ ಒಂದು ಗಾಲಿ ರಿಮೋಟ್ ಮಾಡಿ ಕೊಟ್ಟಿದ್ದಾರೆ. ಏಯ್ ರಿಮೋಟ್ ಗಾಲಿ ಮಹೇಂದ್ರ. ಏಯ್ ಕರೆಕ ತಗೊಂಡು ಎದಕ್ಕೆ ಕೊಟ್ಟಿದ್ದೆ ಹನುಮಪ್ಪ ಈಗ ಅಂದೆ. ಏನು ಹನುಮಪ್ಪ ಆ ಗೆಳೆಯರಿ, ಹನುಮಪ್ಪ ಈಗ ಹೋಗಿ ಅಂತ ನೋಡ್ರಿ. ಜೈ ಹನುಮಪ್ಪ. ಇವತ್ತು ಹೋಗಿ ಬಂದನು. ಇವತ್ತು ಶನಿವಾರದ ಶುಭಾಶಯಗಳು, ಹನುಮಪ್ಪನ ವಾರಗಳು. ಬಂತಡ್ರಿ ಹನುಮಪ್ಪಗೆ ಹೋಗಿವ. ಹಾಗೆ ಖಾಲಿ. ನಾಯಿ ಇಲ್ಲೇ ಐತನ. ಉತ್ತರ ಕರ್ನಾಟಕ ಗಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಉತ್ತರ ಕರ್ನಾಟಕ ಗಾಡಿ. ಜೈ ಬಸವಣ್ಣ. ಬಸವಣ್ಣ ಕಾಂತ ನೋಡಿ.